ಸರ್, ಈ ಕಡೆ ಅಡ್ಡ ಬರಬಾರ್ದು ನೀವು, ನಮ್ಗೇನು ಕವರೇಜ್ ಮಾಡೋಕ್ಕಾಗಲ್ಲ.
ನಮ್ಮ ಪುಟ್ಟರಾಜರವರಿಗೆ
ಸರ್.
ಹಾಗೆ ನಮ್ಮ ದಲಿತ ಸಂಘದ ಹಿರಿಯರಾದಂಥ
ತುಂಬಾ ಪ್ರಮುಖವಾದಂತಹ ಐತಿಹಾಸಿಕ ದಿನ. ಡಾಕ್ಟರ್ BR Ambedkar ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಜೊತೆಗೆ ವಿಶೇಷವಾಗಿ DSSನ 50 ವರ್ಷಗಳ ಸುವರ್ಣ ಮಹೋತ್ಸವನ್ನ ಆಚರಿಸಿದೆವು. 2000 ಇಸ್ವಿನಲ್ಲಿ DSSನ ಬೆಳ್ಳಿ ಹಬ್ಬವನ್ನು ಆಚರಿಸಿ ದೊಡ್ಡ ಬೃಹತ್ ಗ್ರಂಥವನ್ನ ಬಿಡುಗಡೆ ಮಾಡಿದೆ. ಇವತ್ತು ಸುವರ್ಣ ಮಹೋತ್ಸವದಂದು 26 ಪುಸ್ತಕಗಳನ್ನ ನಾನು ಬರೆದಂತ 25 ಪುಸ್ತಕಗಳನ್ನ ಬಿಡುಗಡೆ ಮಾಡಬೇಕಾಗಿತ್ತು. ಚುನಾವಣೆ ಸಂದರ್ಭ ಮುದ್ರಣ ಅನೇಕ ಕಾರಣಗಳಿಂದ ಸಾಧ್ಯ ಆಗಿಲ್ಲ, ಕ್ಷಮಿಸಬೇಕು ಅಂತ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ 2024ರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯನ್ನೇ ಸಂದರ್ಭವನ್ನೇ ನಾವು ಅತ್ಯಂತ ಪ್ರಮುಖ ಅಂತ ಪರಿಗಣಿಸಿ ಚುನಾವಣೆಯಲ್ಲಿ ಬಹುಜನರ ಒಲವು ನಿಲುವು ಅನ್ನೋ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ನಡೆಸಿದ್ವಿ. ಈ ಒಂದು ವಿಚಾರ ಸಂಕಿರಣದಲ್ಲಿ ಅಥವಾ ಐತಿಹಾಸಿಕ ಸಮಾವೇಶದಲ್ಲಿ ರಾಜ್ಯ ಮಟ್ಟದ 100 ದಲಿತ ಪ್ರಗತಿಪರ ಸಂಘಟನೆಗಳು ಪಾಲ್ಗೊಂಡಿದ್ವು. ಅವರೆಲ್ಲರ ಸಹಮತವನ್ನ, ಧ್ವನಿ ಮತವನ್ನ ನಾವು ಪಡೆದು ಈ ಸಭೆಯಲ್ಲಿ ದೇಶದಲ್ಲಿ ನಡೆಯುವಂತ ಚುನಾವಣೆ ಏನಿದೆ, ಪ್ರಮುಖ ಚುನಾವಣೆ ಆದ್ರಿಂದ ಕೋಮುವಾದಿಗಳನ್ನ ಹೊರಗಡೆ ಇಡಬೇಕಾಗ್ತದೆ. ಕೋಮುವಾದಿ ಪಕ್ಷವಾದಂತ ಬಿಜೆಪಿ ಪಕ್ಷ ಸೋಲ್ಲೇಬೇಕಾಗ್ತದೆ. ಸೋತರು ಮಾತ್ರ ಈ ದೇಶದ ಶೋಷಿತರಿಗೆ, ಈ ದೇಶದ ರೈತರಿಗೆ, SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರು, ಇಡೀ ದೇಶದ 85% ಜನಸಂಖ್ಯೆ ಇರ್ತಕ್ಕಂಥ ಜನ ಉಸಿರಾಡಬೇಕಾದ್ರೆ ಬಿಜೆಪಿ ಸೋಲ್ಲೇಬೇಕು, ಕೋಮುವಾದಿ ಪಕ್ಷ.
Defeat BJP save India ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಬಿಜೆಪಿಯನ್ನ ತಿರಸ್ಕರಿಸಿ ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತ ಹೇಳಿ ತೀರ್ಮಾನವನ್ನ ಕೈಕೊಟ್ವಿ.
ಹಾಗಂದ್ರೆ ಸರ್,
ಜೊತೆಗೆ ದಾಸಂಸ ಬೆಂಬಲಿತ Republican Party of India B, RPI B ದೇಶದ ಬಹುತೇಕ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಆ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಇಂಡಿಯಾ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಬಿಜೆಪಿಯನ್ನ ಸೋಲಿಸಲೇಬೇಕು, ಯಾವುದೇ ಕಾರಣಕ್ಕೂ ಅವರಿಗೆ ಮತವನ್ನ ಕೊಡಬಾರ್ದು ಅನ್ನೋ ಜಾಗೃತಿಯನ್ನ ಈಗಾಗಲೇ ನಾವು ಇಡೀ ದೇಶದ 9 ರಾಜ್ಯದಲ್ಲಿ ಸಂವಿಧಾನ ಜಾರಿ ಜನಾಂದೋಲನ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಕರ್ನಾಟಕದಲ್ಲಿ 31 ಜಿಲ್ಲೆಯನ್ನ ನಾವು ಆಯ್ಕೆ ಮಾಡಿಕೊಂಡು ಈಗಾಗಲೇ 25 ಜಿಲ್ಲೆನಲ್ಲಿ ಸಮಾವೇಶವನ್ನ ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದೇವೆ. ಬಿಜೆಪಿ ಸೋಲ್ಲೇಬೇಕು, ಬಿಜೆಪಿ ಏನಾದ್ರೂ ಬಂದ್ರೆ, ಈ ಸಾರಿ ಬಿಜೆಪಿ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಸಂಸತ್ ಪ್ರಜಾಪ್ರಭುತ್ವವನ್ನ ಬಂದ್ ಮಾಡ್ತಾರೆ, ಧರ್ಮ ಸಂಸತ್ತನ್ನ ಜಾರಿಗೆ ತರ್ತಾರೆ, ಸಂವಿಧಾನವನ್ನ ಬದಲು ಮಾಡ್ತಾರೆ. ಅವರೇ ಹೇಳಿದಾರೆ, ಪಕ್ಷದ ಮಂತ್ರಿಗಳು, ಶಾಸಕರು ಅಲ್ಲಲ್ಲಿ ಹೇಳಿದರೆ ಇದು RSS ನ ಸಂಘ ಪರಿವಾರದ ಹಿಡನ್ ಅಜೆಂಡಾ. ಅವರ ಕಣ್ಣು ಇರೋದೇನೆ ಸಂವಿಧಾನದ ಮೇಲೆ. ಸಂವಿಧಾನ ಏನಾದ್ರೂ ಮುಟ್ಟಿದ್ರೆ ಈ ದೇಶದಲ್ಲಿ ಬಹುದೊಡ್ಡ ರಕ್ತ ಕ್ರಾಂತಿ ಆಗ್ತದೆ, ಮತ್ತೊಂದು ಸ್ವತಂತ್ರ ಹೋರಾಟ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ಮೋದಿಜಿಯವರ ಹಿಂಬಾಲಕರಿಗೆ, ಸಂಘ ಪರಿವಾರದ ತಿಳಿಗೇಡಿ ನಾಯಕರುಗಳಿಗೆ ಮತ್ತು ಮನುವಾದಿಗಳಿಗೆ ಮತ್ತು ಪುರೋಹಿತಶಾಹಿಗಳಿಗೆ ನಾವು ಎಚ್ಚರಿಕೆಯನ್ನ ಈ ಮೂಲಕ, ಈ ವೇದಿಕೆ ಮೂಲಕ ಕೊಡ್ತಾ ಇದ್ದೇವೆ. ಸಂವಿಧಾನ ಈ ದೇಶದ ಬಹುದೊಡ್ಡ ಗ್ರಂಥ. ನಾವು SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು, ಒಟ್ಟಾರೆ ರೈತರು ಈ ದೇಶದಲ್ಲಿ 85% ಜನ ಇದ್ದೇವೆ. ಇಡೀ ದೇಶದ ಸಂಪತ್ತು, ಅಧಿಕಾರ ಎಲ್ಲ ನಿಮ್ ಕೈಲಿ ಇಟ್ಕೊಂಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಜಾರಿಯಾಗುವಂತ ಸಂದರ್ಭದಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಹೇಳಿದ್ರು ಅವರು, ನನ್ನ ಜನಕ್ಕೆ ರಾಜಕೀಯ ಸಮಾನತೆಯನ್ನು ಕೊಟ್ಟಿದ್ದೀರಿ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ಬಂದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಂವಿಧಾನವನ್ನ ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡಿದ್ದೇವೆ. ಬಹುಕಾಲ ನೀನೇನಾದ್ರೂ ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ ನೀವು ಕೊಡದ ಹೋದ್ರೆ ಈ ದೇಶದ ಪ್ರಜಾಪ್ರಭುತ್ವವನ್ನೇ ಧೂಳಿಪಟ ಮಾಡ್ತಾರೆ ನೊಂದ ಜನ ಅಂತ ಬಾಬಾ ಸಾಹೇಬರು ಹೇಳಿದ್ರು. ಆ ಕಾರಣದಿಂದ ಸಂವಿಧಾನಕ್ಕೇನಾದ್ರೂ ಕೈ ಇಟ್ರೆ ಇರುವೆ ಗುಡಿ ಕೈ ಇಕ್ತಂಗೆ, ಜೇನುಗುಡಿ ಕೈ ಇಕ್ತಂಗೆ ನೀವೇ ಇರಲ್ಲ ಅನ್ನೋ ಮಾತನ್ನ ನೀವು ಬೇರೆ ದೇಶದಿಂದ ಬಂದಂತ ಏನು ಯುರೇಷಿಯಾದ ಬಂದಂತ ಜನ ಏನಿದ್ರಿ ಇಲ್ಲಿ, ನೀವು ಅರ್ಥ ಮಾಡ್ಕೊಬೇಕಾಗಿದೆ. ಹಿಟ್ಲರ್ ಸಂತತಿಗಳು, ಪೂರ್ವ ಜನರು, ನಾಜಿಗಳು, ನೀವೇನಿದ್ರಿ ಈ ದೇಶದ ನೆಲದ ಮೇಲೆ ದಾಳಿ ಕೋರರಾಗಿ ಸಂವಿಧಾನದ ಮೇಲೆ ದಾಳಿ ಮಾಡಕ್ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಮತದಾರರು, ನಾಗರಿಕರು ನಿಮ್ಮ ಮತವನ್ನ ಚಲಾಯಿಸಬೇಕಾಗ್ತದೆ. ಯಾವುದೇ ಕಾರಣದಿಂದ ಹಣದ ಆಸೆಗೋಸ್ಕರ, ಮದ್ಯಕ್ಕೋಸ್ಕರ ನಿಮ್ಮ ಮತವನ್ನ ಮಾರಿಕೆ ಮಾಡಿ ಸಂವಿಧಾನ ಪಿತಾಮಹರು, ನಿರ್ಮಾಪಕರು ಏನ್ ಮಾತನ್ನ ಹೇಳಿದ್ರು, ಮತ ಪವಿತ್ರ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮದು ಒಂದು ಮತ ಇಡೀ ಒಂದು ಯುಗವನ್ನೇ ಬದಲು ಮಾಡುವಂತ ಶಕ್ತಿ ಮತಕ್ಕೆ ಇದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇದನ್ನ ಮನಗಾಣಬೇಕಾಗ್ತದ ನೀವು. ಆ ಕಾರಣದಿಂದ ಅತ್ಯಂತ ಪ್ರಬುದ್ಧತೆಯಿಂದ, ಅತ್ಯಂತ ವಿಚಾರವಂತಿಕೆಯಿಂದ ನಿಮ್ಮ ಮತವನ್ನ ಚಲಾಯಿಸಬೇಕು. ಬಿಜೆಪಿಯನ್ನ ಸೋಲಿಸ್ಲೇಬೇಕು. ಬಿಜೆಪಿ ಸೋತರು ಮಾತ್ರ ಈ ದೇಶಕ್ಕೆ ಭವಿಷ್ಯ, ಇಲ್ಲ ಅಂದ್ರೆ ದೇಶ ನಾಶ ಆಗ್ತದೆ. ಮತ್ತೊಂದು ಅರಾಜಕತೆಗೆ, ಕಾನೂನು ಹದಗೆಟ್ಟ ಕಾನೂನು ಸುವ್ಯವಸ್ಥೆಗೆ, ಮಹಿಳೆಯರ ಅಸಮಾನತೆ, ಶೋಷಿತರ ಅಸಮಾನತೆ, ಏನು ಶೋಷಣೆ ಮಾಡಿದ್ರಿ 3500 ವರ್ಷಗಳಿಂದ, ಅದೇ ಸುಲಭಕ್ಕೆ ಕೊಂಡೊಯ್ತೀರಿ. ಆದ್ದರಿಂದ ಎಲ್ಲರೂ ಎಚ್ಚೆತ್ಕೋಬೇಕು ಅಂತ ಈ ಮೂಲಕ ಅತ್ಯಂತ ವಿನೀತವಾಗಿ, ವಿನಮ್ರವಾಗಿ ಈ ಸಮಾವೇಶದ ಮೂಲಕ ನಾನು ಮತದಾರರಲ್ಲಿ ನಾನು ಮನವಿ ಮಾಡ್ಕಂತಾನೆ. ಇದು ಈ ವೇದಿಕೆಯಲ್ಲಿ ಎಲ್ಲ ರಾಜ್ಯ ಮಟ್ಟದ 100 ಸಂಘಟನೆಗಳು ಮತ ಏನು ಧ್ವನಿ ಮತದಿಂದ, ಒಮ್ಮತದಿಂದ ಕೈಗೊಂಡ ತೀರ್ಮಾನ, ಕಾಂಗ್ರೆಸ್ಗೆ ಕೊಡುವಂತ ಬೆಂಬಲ ಏನಿದೆ ಅದು ಈ ದೇಶದ ಉಳಿವಿಗೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ನಾನು ಯಾರನ್ನು ಕೂಡ ಯಾವ ಕಾಂಗ್ರೆಸ್ ಮುಖಂಡರುಗಳನ್ನು ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ. ಕೆಲವು ಕಾಂಗ್ರೆಸ್ ಮುಖಂಡರು, ದೊಡ್ಡ ದೊಡ್ಡ ಮುಖಂಡರು ಹೆಸರು ಹೇಳಕ್ ಹೋಗಲ್ಲ, ಕಾರ್ಯಕ್ರಮಕ್ಕೆ ಬರ್ತೀವಿ ಅಂದ್ರು, ನೀವು ಬರ್ಬೇಡ್ರಿ ಅಂತ ಹೇಳ್ದೆ. ನಿನ್ನೆಯಿಂದ ಒಂದೇ ಸಮಕ್ಕೆ ಫೋನ್ ಬಂತು, ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ ಅಂತ. ನೀವು ಭಾಗವಹಿಸ್ಕೂಡ್ದು. ಇದು ಸಾಮಾಜಿಕ ಜವಾಬ್ದಾರಿ ನಮ್ದು, ಈ ದೇಶದ ಜವಾಬ್ದಾರಿ ನಮ್ದು, ಈ ನೆಲದ ಜವಾಬ್ದಾರಿ ನಮ್ದು. ನಾವು ಏನ್ ಮಾಡ್ಬೇಕು ಅಂತ ಗೊತ್ತದೆ ಅಂತ ಹೇಳಿದ್ವಿ. ಯಾವುದೇ ಕಾಂಗ್ರೆಸ್ ಮುಖಂಡರನ್ನ ಇದುವರೆಗೂ ನಾವು ಭೇಟಿ ಮಾಡಿಲ್ಲ, ಮಾಡೋದು ಇಲ್ಲ. ಈ ದೇಶದ ಹಿತದೃಷ್ಟಿಯಿಂದ ಬಿಜೆಪಿಗೆ ಸರಿಸಮನಾದಂತಹ ಕಣದಲ್ಲಿರುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಈ ಚುನಾವಣೆಯಲ್ಲಿ ಅನಿವಾರ್ಯ ಬೆಂಬಲವನ್ನ ಕೊಟ್ಟಿದ್ದೇವೆ.